ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನೀವು ಇವತ್ತಿನ ಮ್ಯಾಚ್ ನೋಡಿರ್ಬೋದು, ಜಿಂಬಾಬ್ವೆ ವರ್ಸಸ್ ಇಂಡಿಯಾ. ಈ ಮ್ಯಾಚಲ್ಲಿ ತುಂಬಾ ಚೆನ್ನಾಗಿ ಆಡಿದ್ರು ಮತ್ತು ಇಂಡಿಯಾ ಟಾಸ್ ಗೆದ್ದು ಮೊದಲು ಫೀಲ್ಡಿಂಗನ್ನು ಆಯ್ಕೆ ಮಾಡ್ಕೊಂತು, ಅಂದರೆ ಬೌಲಿಂಗನ್ನು. ಹರಾರೆನಲ್ಲಿ ಮ್ಯಾಚ್ ನಡೀತಾ ಇದೆ. ಮೊದಲನೇ T20 match ಸ್ವಲ್ಪ ಹೀನಾಯವಾಗಿ ಸೋಲ್ತು ಇಂಡಿಯಾ. ಆದರೆ ಎರಡನೇ T20 match ಗೆಲ್ಲಲೇಬೇಕು ಅನ್ನೋ ಒಂದು ಆತುರದಲ್ಲಿ ಬ್ಯಾಟಿಂಗನ್ನು ಶುರು ಮಾಡಿದ್ರು. ಶುರು ಮಾಡಿದ ಮೇಲೆ ನಿಗದಿತ 20 ಓವರ್ಗಳಲ್ಲಿ 2 ವಿಕೆಟ್ ನಷ್ಟಕ್ಕೆ 234 ರನ್ಗಳ ಗುರಿಯನ್ನು ಜಿಂಬಾಬ್ವೆಗೆ ನೀಡಿತ್ತು ನಮ್ಮ ಭಾರತ ತಂಡ. ನೀವು ಹೇಳ್ಬೋದು ಜಿಂಬಾಬ್ವೆ ಮೇಲೆ ಅಲ್ವಾ ಗೆದ್ದಿರೋದು ಅಂತ. ಸ್ನೇಹಿತರೆ, ಜಿಂಬಾಬ್ವೆ ಅಂತ ಟೀಮೇ ನಮ್ಮನ್ನು ಲಾಸ್ಟ್ ಮ್ಯಾಚಲ್ಲಿ ಸೋಲಿಸಿದೆ. ಮತ್ತು ಈ ಒಂದು ಸ್ಕೋರ್ ನೋಡಿದವರೇ ಜಿಂಬಾಬ್ವೆ ಒಂದು ಬ್ಯಾಟರ್ಗಳು ಪತರಗುಟ್ಟೋದ್ರು. ಅವರು ಕೇವಲ 18 ಓವರ್ಗಳಲ್ಲಿ 134 ರನ್ ಗಳಿಸ್ಲಿಕ್ಕಷ್ಟೇ ಶಕ್ತ ಆಯಿತು. ಅವರು ಅಂದ್ಕೊಂಡಿದ್ರು ಪ್ರತಿದಿನವೂ ಸಂಡೇ ಇರುತ್ತೆ ಅಂತ. ನೋ, ಪ್ರತಿದಿನ ಕೂಡ ಸಂಡೇ ಇರೋದಿಲ್ಲ, ಯಾವತ್ತೋ ಒಂದಿನ ಸಂಡೇ ಬರುತ್ತೆ. ಹಾಗಾಗಿ ಪ್ರತಿ ಸಲನೂ ಭಾರತ ಸೋಲೋದಿಲ್ಲ, ಸೋಲ್ಸುತ್ತೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಮತ್ತು ಈ ಮ್ಯಾಚ್ನ ಒಂದು ಸಮರಿ ನೋಡೋದಾದರೆ, ನಮ್ಮ ಋತುರಾಜ್ ಗಾಯಕ್ವಾಡ್ ಅವರು ತುಂಬ ಚೆನ್ನಾಗಿ ಆಡಿದ್ರು. 47 ಬಾಲ್ಗೆ 77 ರನ್ ಹೊಡೆದಿದ್ದಾರೆ. ಮತ್ತು ನಮ್ಮ ರಿಂಕು ಸಿಂಗ್ ಅವರು 48 ರನ್ಗಳನ್ನ ಹೊಡೆದಿದ್ದಾರೆ. ಮತ್ತು ನಮ್ಮ ಅಭಿಷೇಕ್ ಶರ್ಮಾ 46 ಬಾಲ್ಗಳಲ್ಲಿ 100 ರನ್ಗಳನ್ನ ಹೊಡೆದಿದ್ದಾರೆ. Yeah, very huge margin victory ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಅಷ್ಟು ರನ್ನನ್ನು ಹೊಡೆದಿದ್ದಾರೆ ಸ್ನೇಹಿತರೆ. ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ನಾವು ಹೋದ್ಸಲಿ ಸೋತಾಗ ತುಂಬ ಜನ ಹಾಡ್ಕೊಂಡಿದ್ರು, ವರ್ಲ್ಡ್ ಕಪ್ ಸೋತಂಥ ಟೀಮು, ವರ್ಲ್ಡ್ ಕಪ್ ಗೆದ್ದಂಥ ಟೀಮು ಜಿಂಬಾಬ್ವೆ ವಿರುದ್ಧ ಸೋಲ್ತು ಅಂತ. ಆದರೆ ಅದು ಹಾಗಾಗಲಿಲ್ಲ. ಲಾಸ್ಟ್ ಮ್ಯಾಚ್ ಮತ್ತೆ ಇನ್ನೂ ಏನು ಕಾಮೆಂಟ್ ಮಾಡಿದ್ರು ಜನ ಅಂದರೆ, ಒರಿಜಿನಲ್ ಟೀಮ್ ಯಾವುದಿದೆಯೋ ಅದೇ ಹೋಗಬೇಕಿತ್ತು, ಈ ಯಂಗ್ಸ್ಟಾರ್ ಹೋಗ್ಬಿಟ್ಟು ತಪ್ಪು ಕೆಲಸ ಮಾಡಿದ್ರು ಅಂತ. ಸ್ನೇಹಿತರೆ ನೋಡಿ, ಆನೆ ಅಂಥದ್ದು ಕೂಡ ಎಲ್ಲೋ ಒಂದು ಬಾರಿ ಎಡವುತ್ತೆ, ಆದರೆ ಪ್ರತಿ ಬಾರಿನೂ ಎಡವಲ್ಲ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಬ್ಯಾಟಿಂಗಲ್ಲಿ ಸ್ವಲ್ಪ ವೀಕ್ ಆಯಿತು ಲಾಸ್ಟ್ ಟೈಮು, ಆದರೆ ಆ ವೀಕ್ನೆಸ್ಸು ಈಗ ತೋರಿಸ್ಲಿಲ್ಲ. ತುಂಬ ಚೆನ್ನಾಗಿ ಆಡಿದ್ರು, ಗೆದ್ದರು ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಜಾಸ್ತಿ ಎಳೆಯೋಕೆ ಹೋಗಲ್ಲ, ಬೇಗನೆ ಮುಗಿಸ್ತೀನಿ. ಏನನ್ಸುತ್ತೆ ಕಾಮೆಂಟ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.